ಗುರು ಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ ಮತ್ತು ಹೋರಿ ಪ್ರೇಮಿಯಾದಂತ ನಮ್ಮ ಎಲ್ಲಾ ರೈತ ಹುಡ್ರಿಗೂ ಈ ಸಣ್ಣ ರೈತ ಮಾಡೋ ನಮಸ್ಕಾರ. ಇವತ್ ನೋಡೋಣ ಬರ್ರಿ, ಹೊಲ್ದಾಗ ಹೆಸರು ಹಾಕಿದ್ವಿ, ಕಸ ಕೀಳಾಕ ಆಳ್ ಕರ್ಕೊಂಡ್ ಬಂದಿವಿ. ಅಂದ್ರ ನಿಮ್ಗ ಅರ್ಥ ಆಗಂಗ ಹೇಳ್ಬೇಕಂದ್ರ ನಿಮ್ ಕಂಪ್ನ್ಯಾಗ ಎಂಪ್ಲಾಯೀಸ್ ಹೆಂಗ, ನಮ್ ರೈತರ ಕಂಪ್ನ್ಯಾಗ ಇವ್ರು ಎಂಪ್ಲಾಯೀಸ್ ಇದ್ದಂಗ. ಬರ್ರಿ ಹೋಗೋಣ. ನಮ್ಮ ಹೊಲ್ದಾಗ ಮಳಿ ಬಂತ್ರಿ ಇವತ್ ನೋಡ್ರಿ, ಇಲ್ಲಿ ಎಂಪ್ಲಾಯೀಸ್ ಓಡಿ ಬರಾಕತ್ತಿದ್ದ. ಇಲ್ಲಿ ನೋಡ್ರಿ, ಇಲ್ಲಿ ಓಡಿ ಬರಾಕತ್ತಿದ್ದ, ಇಲ್ಲಿ ನೋಡಿ ಓಡಿ ಬರಾಕತ್ತಿದ್ದ ಮಳಿ ಬಂದಿದ್ದಕ್ಕ.
ಮಳೆ ಬಂತು, ಮಳೆ ಬಂತು, ಮಳೆ ಬಂತು, ಮಳೆ ಬಂತು.
ಮಳಿ ಬಂದಿದ್ದಕ್ಕ ನಮ್ಮ ಎಂಪ್ಲಾಯೀಸ್ ಇಲ್ಲಿ ಬಂದ್ ಕುಂತಾರ ನೋಡಿ ಇಲ್ಲಿ. ಇವ್ರು ಈ ಗ್ಯಾಂಗಿಗ್ ಲೀಡರ್ ಯಾರಂದ್ರ ಇಲ್ಲಿ ಅದಾರ ನೋಡ್ರಿ, ಇವ್ರ ಇಲ್ಲಿ ಅದಾರಲ್ಲ, ಇವ್ರ ಗ್ಯಾಂಗ್ ಲೀಡರ್ ಇದಕ್ಕ. ಎಲ್ಲಾರ ಮಸ್ತ್ ಕುಂತ ಅಡಿಕೆಲಿ ಹಾಕೊಂಡಕತ್ತಾರ ನೋಡಪ್ಪ ನುಸ್ತ.
ಮಲ್ನಾಡಡಿಕೆ ಮೈಸೂರು ವಿಳೆದೆಲೆ ಬೆರೆತರೆ ಕೆಂಪು, ಪೊರ ನೀನು ಪೊರೆ ನಾನು ಕೂಡಿದರೆ.
ಬೇ ಎದ್ದೇಳ್ರಿ ಬೇ, ಮಳಿ ನಿಂತ ಎದ್ದೇಳ್ರಿ, ಬರ್ರಿ ಬರ್ರಿ ಹೋ ಬರ್ರಿ, ಬಡ ಬಡ ಬರ್ರಿ ಎದ್ದೇಳ್ರಿ. ಎಲ್ಲಾ ಎಂಪ್ಲಾಯೀಸ್ ಮಳಿ ವರ್ಕಿಂಗ್ ನೋಡ್ರಿ. ಈಗೆಲ್ಲಾ ನಮ್ಮ ಎಂಪ್ಲಾಯೀಸ್ ಅವ್ರವ್ರ ಸಾಲ ಅಂದ್ರ ಗಿಡದ ಸಾಲ ಕಸ ತೆಗಿಯಕ್ ಹಿಡಿದ್ರು ನೋಡ್ರಿ. ಈಗ ಈಗ ನೋಡ್ರಿ ಇಷ್ಟೊತ್ತನ ಮಳಿ ಆತ, ಈಗ ಚೊಕ್ಕ ಬಿಸಿಲ್ ಬಿದ್ದೈತಿ, ಅಂದ್ರ ಸೂರ್ಯ ಕಾಣಕತ್ತಾನ. ಈಗ ನೋಡ್ರಿ ನಮ್ಮ ಎಂಪ್ಲಾಯೀಸ್ ಎಷ್ಟ್ ಮಸ್ತ್ ಕೆಲ್ಸ ಮಾಡಕತ್ತಾರ ಅಂತಂದ. ಎಂಪ್ಲಾಯೀಸ್ ಅಂಕ್ರ ಮಸ್ತ್ ಕೆಲ್ಸ ಮಾಡಕತ್ತಾರ. ಅವ್ರಿಗೆ ಅಂತಂದ ಅಲ್ಲಿ ಮನಿಲಿಂತನ ಒಂದ್ ಕೊಡ ನೀರ್ ತಂದಿರ್ತೈತಿ ಅಲ್ಲಿ ಇತ್ತದ. ಮತ್ತ ಒಳ್ಳೆ ಈ ಎಂಪ್ಲಾಯೀಸ್ ನ ನಮ್ ಕಂಪ್ನಿ ಕರ್ಕೊಂಡ್ ಬರುವಂತದ ಒಂದು ಹುಲಿ ಐತಿ. ಆ ಹುಲಿಗ್ ನಾವು ಭೂಮಿ ಪುತ್ರ ಅಂತೀವಿ. ಅದನ್ನ ತೋರಿಸ್ತೀನಿ ಬರ್ರಿ. ಇಲ್ಲ ಐತ್ ನೋಡ, ಅದಕ್ ಹಾಕ್ಸಿವಿ ಭೂಮಿಯ ಪುತ್ರ ಅಂತಂದ. ಇಲ್ಲ ಐತ್, ಅದ್ರದ್ದು ತೋರಿಸ್ತೀನಿ. ಇಲ್ಲ ಐತ್ ನೋಡ್ರಿಪ್ಪ ನಮ್ಮ ರೈತರ ಭೂಮಿಯ ಪುತ್ರ.
ದುನಿಯಾ ರೇ ದುನಿಯಾ ಜಗ್ಗು ದುನಿಯಾ ರೇ, ದುನಿಯಾ ರೇ ದುನಿಯಾ ದಾದಾ ದುನಿಯಾ ರೇ, ದುನಿಯಾ ರೇ ದುನಿಯಾ ಜಗ್ಗು ದುನಿಯಾ ರೇ, ದುನಿಯಾ ರೇ ದುನಿಯಾ ದಾದಾ ದುನಿಯಾ ರೇ.
ಮತ್ತ ಹೋಗುಂಬರ್ರಿ ಆಚ ಕಡೆ ನಮ್ ಹೊಲ ತೋರಿಸ್ತೀನಿ ಈಗ. ಮತ್ತೇನಂದ್ರ ಈ ಬನ್ನಿ ಗಿಡ ಕಾಣಕತೈತಲ್ಲ, ಈ ಬನ್ನಿ ಗಿಡದಿಂದ ಹಿಡದ ಅಲ್ಲಿ ಕಾಣಕತೈತಲ್ಲ ಆ ಬನ್ನಿ ಗಿಡದ ಮಟನ ನಮ್ಮ ಹೊಲ ಐತಿ. ಅಂದ್ರ ಇದು ಟೋಟಲ್ ಮೂರ್ ಎಕರೆ. ನಿಮ್ ಪ್ರಕಾರ ಹೇಳುದಂದ್ರ ಒಂದ್ ಎಕರೆ ಅಂದ್ರ ನಲ್ವತ್ ಗುಂಟೆ, ಹಂಗ ನೂರ ಇಪ್ಪತ್ ಗುಂಟೆ ಆತ್ ನಮ್ ಹೊಲ. ಈ ಹೊಲದಾಗ ಅಬ್ಬಬ್ಬ ಅಂದ್ರನು ಹೆಂಗೋ ಇದನ್ ಮಾಡಿ ಎಲ್ಲಾ ಮಾಡ್ತೀನಿ ಅಂದ್ರುನು ಎಕರೆಕ್ ಆರ್ ಕ್ವಿಂಟಲ್ ತೆಗಿಬೋದು. ಹಂಗ ಅಂದಾಜ್ ಮಟ್ಟಿಗೆ ಅಂದ್ರುನು ಆರ್ ಕ್ವಿಂಟಲ್ ಅಂದ್ರ ಮೂರ್ ಎಕರೆಕ್ ಹದ್ನಾರ್ ಕ್ವಿಂಟಲ್ ಹದಿನೆಂಟ್ ಕ್ವಿಂಟಲ್ ಮಟ ಬರ್ತದ. ಅದ್ರೊಳಗ ಮಳಿ ಪಳಿ ಚಲೋ ಆತಪ್ಪ ಅಂತಂದ್ರ ಎಕರೆಕ ಹತ್ತು ಹನ್ನ ಹನ್ನೆರಡ್ ಗಂಟ್ಲೆ ಹತ್ತ್ ಹನ್ನೆರಡ್ ತೆಗಿಬೋದು ಕ್ವಿಂಟಲ್ ಗಂಟ್ಲೆ ಎಕರೆಕ. ಆದ್ರ ಮಳಿ ನಮ್ ಟೈಮಿಗೆ ಬರಂಗಿಲ್ಲ, ನಮ್ ಟೈಮಿಗೆ ಬೆಳೆ ಕೈ ಬರಂಗಿಲ್ಲ. ಹಂಗ ರೈತರ ಪರಿಸ್ಥಿತಿ ಅದ, ಯಾರು ಏನ್ ಮಾಡಕ್ ಆಗಲ್ಲ. ಮತ್ತ ಮುಂದ್ ಹೇಳ್ತೀನಿ ಬರ್ರಿ. ಮತ್ತ ಏನ್ ಹೇಳ್ಬೇಕಂದ್ರ ಈ ಎಲ್ಲಾ ಎಂಪ್ಲಾಯ್ಸ್ ಟೈಮಿಂಗ್ ಅಂತ ಐತಿ. ಇವ್ರಾದ ಟೈಮಿಂಗ್ ಅಂತ ಫಿಕ್ಸ್ ಮಾಡ್ಕೊಂಡಿರ್ತಾರೆ ಎಲ್ಲಾ ಎಂಪ್ಲಾಯ್ಸ್. ಇವ್ರ ಪ್ರಕಾರ ಆರ್ ಗಂಟೆಲಿಂತ ಹತ್ತು ಗಂಟೆ ಮಟ ಎರಡ್ ನೂರು ಅಂದ್ರ ಟೂ ಹಂಡ್ರೆಡ್ ರುಪೀಸ್. ಮತ್ತ ಹೊಳ್ಳಿ ಮಧ್ಯಾಹ್ನ ಹನ್ನೆರಡ್ ಗಂಟೆಲಿಂತ ಮೂರ್ ಗಂಟೆ ಮಟನು ಟೂ ಹಂಡ್ರೆಡ್ ರುಪೀಸ್ ಅಂದ್ರೆ ಎರಡು ನೂರ. ಮತ್ ಹೊಳ್ಳಿ ಸಾಯಂಕಾಲ ಮೂರ್ ಗಂಟೆಲಿಂತ ಆರ್ ಗಂಟೆ ಮಟ ಹಂಡ್ರೆಡ್ ರುಪೀಸ್ ಅಂದ್ರ ಒಂದ್ ನೂರ್. ಅವ್ರದ್ದು ಆದಂತ ಟೈಮಿಂಗ್ ಅದ, ಅವ್ರು ಫಿಕ್ಸ್ ಮಾಡ್ಕೊಂಡಂತ ಅಮೌಂಟ್ ಅದ. ಇದನ್ನ ನಮ್ ರೈತರು ಕೊಡ್ಬೇಕು ಅವ್ರಿಗೆ. ನಮ್ ಕಂಪ್ನ್ಯಾಗ ನಾವ್ ವರ್ಕ್ ಮಾಡ್ಸ್ಕೊಂಡು ಅವ್ರಿಗೆ ಕೊಡ್ತೀವಿ. ಮತ್ತ ಹಿಂಗ ಅಂತಲ್ಲ, ಎರಡ್ ಮೂರ್ ದಿವ್ಸ ಹೊಲ ಹಾಕ ಮಟನು ಇಷ್ಟು ಕ್ಲಿಯರ್ ಆಗಿ ಎಲ್ಲಾ ನಮ್ ಕಂಪ್ನಿ ಕೆಲ್ಸ ಆಗ ಮಟನು ಇವ್ರನ್ನ ಕರ್ಕೊಂಡ್ ಬರ್ಬೇಕು ನಾವು. ಹೊಳ್ಳಿ ಎರಡ್ ಮೂರ್ ದಿವ್ಸಕ್ಕ ಇವ್ರ ಪೇಮೆಂಟ್ ಅಂದ್ರ ಸ್ಯಾಲ್ರಿ ಉಷ್ಟು ಕ್ಲಿಯರ್ ಆಗಿರ್ಬೇಕ. ಇವ್ರ ಇಷ್ಟ ಎಂಪ್ಲಾಯ್ಸ್ ಅಂತಲ್ಲ, ಈ ಕಂಪ್ನ್ಯಾಗ ಮತ್ತೆ ಎಂಪ್ಲಾಯ್ಸ್ ಬರ್ತಾರ. ಇದಕ್ಕ ಈ ಬೆಳೆದಿರೋ ಬೆಳೆಗೆ ಎಣ್ಣೆ ಹೊಡ್ಯಾಕಂತಂದ್ ಎಂಪ್ಲಾಯ್ಸ್ ಮತ್ ಬ್ಯಾರೆ ಅದಾರ, ಹೊಳ್ಳಿ ಎಡಿ ಹೊಡ್ಯಾಕಂತಂದ್ ಎಂಪ್ಲಾಯ್ಸ್ ಬ್ಯಾರೆ ಅದಾರ. ಅವ್ರಿಗೆ ಉಷ್ಟು ನಾವೆಲ್ಲಾರು ಸೇರಿ ಅಂತೀವಿ ರೈತ್ರಂತ.
ಬೆವರ ಹನಿಲಿ ಬೆಳೆದ ಬಂಡೆಗಲ್ಲು, ಇವನು ನಡೆವ ದಾರಿ ಮೈಲಿಗಲ್ಲು, ಇವನ ಎದುರು ಯಾರು ಹೋಗಬ್ಯಾಡಿ, ಹಿಂದೆ ಐತೆ ಸೈನ್ಯವು, ಹಸಿದ ಜನಕ್ಕೆ ಇವನು ಅನ್ನದಾತ.
ಮತ್ತ ಹೇಳ್ಬೇಕಂದ್ರ ಈ ಬಂದಿರೋ ಪೀಕ್ ಅಂದ್ರ ಬೆಳೆನ ಎಲ್ಲಾ ಕ್ಲೀನ್ ಮಾಡ್ಕೊಂಡು ಎಲ್ಲಾ ಇದನ್ ಮಾಡ್ಕೊಂಡು ಮಾರ್ಕೆಟಿಗೆ ಒಯ್ದ್ವಿ ಅಂದ್ರ ಅಲ್ಲಿ ಕರೆಕ್ಟ್ ಆದ ರೇಟ್ ಅಂದ್ರ ಅಮೌಂಟಿಗೆ ನಮ್ ಬೆಳೆನ ತೋನಂಗಿಲ್ಲ. ಬೆಂಬಲ ಬೆಲೆ ಬರ್ತೈತಿ. ಹೊಳ್ಳಿ ನೆಕ್ಸ್ಟ್ ಅಂದ್ರ ನೆಕ್ಸ್ಟ್ ಬಿತ್ತನೆ ಮಾಡಬೇಕಾರ ಬರ್ತೈತಿ ಅದ ಆ ಬೆಂಬಲ ಬೆಲೆ ಸರ್ಕಾರದ. ಅಷ್ಟ್ರೊಳಗ ನಮ್ ಬೆಳೆ ಎಲ್ಲಾ ಹಾಳಾಗಿ ಹೋಗುತ್ತ. ಹಂಗಾಗಿ ನಾವು ಬಂದಿದ್ ರೇಟಿಗೆ ಅಂದ್ರ ಬಂದಿರೋ ಅಮೌಂಟ್ ಈಗ ಸೇಲ್ ಮಾಡಿಬಿಡ್ತೀವಿ ನಾವು ಕೊಟ್ಟಿರೋ ಬೆಳೆನ. ಹಂಗಾಗಿ ಈ ಸಲಾನು ಚಲೋ ರೇಟ್ ಬರ್ಲಿ ಅಂದ್ರ ಅಮೌಂಟ್ ಬರ್ಲಿ ಅಂತಂದು ಬೇಡ್ತೀನಿ ಆ ದೇವ್ರದಾಗ. ಮತ್ತ ಹೇಳೋದ್ ಏನಂದ್ರ ಈ ಕಂಪ್ನಿ ಒಳಗ ಕೆಲಸ ಮಾಡಾಕ ಬಾಳ ಇಷ್ಟ ಪಡ್ತೀನಿ ನಾನು. ಯಾಕಂದ್ರ ಇದು ನಮ್ ಕಂಪ್ನಿ, ನನ್ನ ಕಂಪ್ನಿ ಅಂತಂದ್ ಹೇಳ್ಕೊಳಕ ಇಷ್ಟ ಬಾಳ ಐತ್ ನನಗ. ನಮ್ಮ ಎಂಪ್ಲಾಯೀಸ್ ಎಲ್ಲರಿಗೂ break time for two minutes. ಈಗ ಅವರಿಗೆ ಈ ಕೊಡನ ಅಲ್ಲಿ ಮಠ ಹೊತ್ಕೊಂಡ್ ಹೋಗ್ಬೇಕ್. ಈಗ ನಾವ್ ಈಗ ಅಲ್ಲಿ ಮಠ ಇದನ್ನ ಹೊತ್ಕೊಂಡ್ ಹೋಗ್ಬೇಕಪ್ಪ. ಅಲ್ಲಿ ಅದಾರ ನಮ್ಮ ಎಂಪ್ಲಾಯೀಸ್ ಅಲ್ಲಿ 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 ಕಾಂತಾರನ. ಈಗ ಹೋಗ್ಬೇಕ್ ನಾವ್ ಅಲ್ಲಿ ಮಠ ಹೋಗ್ಬೇಕ್. ಈಗ ಹಾಕತ್ತೀವಿ ನೀರ್ ನಮ್ಮ ಎಂಪ್ಲಾಯೀಸ್ಗೆ. ತೋಬೆ.
ಹಳ್ಳಿ ಹಾಡು ತಂದಾನ, ಹಳ್ಳಿ ಪಾಡು ತರನಾನ. ನಮ್ ಭೂಮಿ ತಾಯಿ, ನಮ್ ಭೂ.
ನಮ್ ಎಂಪ್ಲಾಯೀಸ್ the duty ಮುಗೀತ. ಯಾಕಂದ್ರ ಮೂರ್ಲಿಂತ ಆರ್ ಗಂಟೆ ಮಟ ನಮ್ ಡ್ಯೂಟಿಗೆ ಕರ್ಕೊಂಡ್ ಬಂದಿದ್ ನಾನ ನಮ್ ಕಂಪ್ನ್ಯಾಗ. ಈಗ ಅವ್ರ ಡ್ಯೂಟಿ ಮುಗೀತ, ಬಂದ ಗಾಡಿ ಹತ್ತಾರ. ಈಗ ನಮ್ ಎಲ್ಲಾ ಎಂಪ್ಲಾಯೀಸ್ the duty ಮುಗೀತ, ಎಲ್ಲಾರ್ಗು ಅವ್ರವ್ರ ಮನಿ ಬಿಡ್ಬೇಕ್ ಈಗ. ಅವ್ರಿಗೆ ಎಂಪ್ಲಾಯೀಸ್ ಅಂದಿದ್ದ ನಿಮ್ ಪ್ರಕಾರ, ನಮ್ ಪ್ರಕಾರ ಅವರು ರೈತರ.
ನೇಗಿಲ ಯೋಗಿ ದುಡಿಯುವ ಎಲ್ಲರಿಗಾಗಿ, ಹೊಲದಾಗುವ ಹೂವಿನಂಗ, ರೈತ ಹೋರಾಟಕ ಹುಲಿಯ ಹಂಗ ರೈತ.